Hello hi friends, I am back. ಇವತ್ತು ನಾವು ಹದಿಮೂರು ಮೇ ಎರಡ್ ಸಾವಿರದ ಹದಿನೇಳರ ಪ್ರಚಲಿತ ಘಟನೆಗಳನ್ನ ನಾವು ಇಲ್ಲಿ ಡಿಸ್ಕಸ್ ಮಾಡೋಣ. Let start. ನಿವೃತ್ತ ನ್ಯಾಯಮೂರ್ತಿ ಮುಕುಲ್ ಮುದ್ಗಲ್ ಅವರಿಗೆ ಫಿಫಾ ಆಡಳಿತ ಸಮಿತಿಯ ಮುಖ್ಯಸ್ಥರಾಗಿ ನೇಮಕವನ್ನ ಮಾಡಲಾಗಿದೆ. ಮನಮಾದ ಬಹ್ರೇನ್ ನಗರದಲ್ಲಿ ವಿಶ್ವ ಫುಟ್ಬಾಲ್ ಆಡಳಿತ ಸಮಿತಿಯ ಅರವತ್ತೇಳನೇ ಕಾಂಗ್ರೆಸ್ ಸಭೆಯನ್ನ ನಡೆದಿತ್ತು. ಆ ಒಂದು ಸಭೆಯಲ್ಲಿ ಈ ನಿರ್ಣಯವನ್ನ ಕೈಗೊಳ್ಳಲಾಗಿದೆ. ಇದಕ್ಕಿಂತ ಮುಂಚೆ ಈ ಒಂದು ಆಡಳಿತ ಸಮಿತಿಯ ಫಿಫಾ ಆಡಳಿತ ಸಮಿತಿಯ ಮುಖ್ಯಸ್ಥರು ಪೋರ್ಚುಗಲ್ನ ಮಿಗುಲ್ ಮುಡುರೋ ಅವರು ಅವರು ತೆರವಾಗಿದ್ದ ಒಂದು ಸ್ಥಾನಕ್ಕೆ ಈಗ ಫಿಫಾ ಕೌನ್ಸಿಲ್ ನಿವೃತ್ತ ನ್ಯಾಯಮೂರ್ತಿಯಾದ ಮುಕುಲ್ ಮುದ್ಗಲ್ ಅವರನ್ನ ಹೆಸರನ್ನ ಸೂಚಿಸಿದೆ. ಅದೇ ರೀತಿ ಕಳೆದ ವರ್ಷ ಅಂದ್ರೆ ಎರಡ್ ಸಾವಿರದ ಹದಿನಾರರಲ್ಲಿ ಈ ಆಡಳಿತ ಸಮಿತಿಯ ಒಂದು ಸಭೆಯನ್ನ ಮೆಕ್ಸಿಕೋದಲ್ಲಿ ನಡೆದಿತ್ತು. ಆ ಒಂದು ಸಭೆಯಲ್ಲಿ ಮುದ್ಗಲ್ ಅವರನ್ನ ಉಪಾಧ್ಯಕ್ಷರನ್ನಾಗಿ ನೇಮಿಸಲಾಗಿತ್ತು. ಈ ವರ್ಷ ಈ ಒಂದು ಈ ವರ್ಷ ಅರವತ್ತೇಳನೇ ಒಂದು ಕಾಂಗ್ರೆಸ್ ಸಭೆಯನ್ನು ನಡೆದಿದೆ. ಅದು ವಿಶ್ವ ಫುಟ್ಬಾಲ್ ಆಡಳಿತ ಸಮಿತಿಯ ಅರವತ್ತೇಳನೇ ಕಾಂಗ್ರೆಸ್ ಸಭೆ, ಅದು ಮನಮಾದ ಬಹಿರನಗರದಲ್ಲಿದೆ. ಆ ಒಂದು ಸಭೆಯಲ್ಲಿ ಮುಕುಲ್ ಮುದ್ಗಲ್ ಅವರನ್ನ ಫಿಫಾ ಆಡಳಿತ ಸಮಿತಿಯ ಮುಖ್ಯಸ್ಥರಾಗಿ ನೇಮಕವನ್ನ ಮಾಡಲಾಗಿದೆ. ಅದೇ ರೀತಿ ಮುದ್ಗಲ್ ಮುಕುಲ್ ಮುದ್ಗಲ್ ಇವರು ಏನ್ ಎರಡ್ ಸಾವಿರದ ಹದಿಮೂರರಲ್ಲಿ I P L spot fixing ಏನ್ ನಡೆದಿತ್ತು, ಆ ಒಂದು ಫಿಕ್ಸಿಂಗ್ ಒಂದು ಕೇಸ್ನ ಒಂದು ಹೆಡ್ ಅಂದ್ರೆ ಅದರ ಮುಖ್ಯಸ್ಥೆಯನ್ನ ಇವರು ವಹಿಸಿದ್ರು. ಆ ಒಂದು ಕೇಸ್ನ ಮುಖ್ಯಸ್ಥರಾಗಿ ಇವರು ನೇಮಕಗೊಂಡರು ಮತ್ತೆ ಅದರ ಬಗ್ಗೆ ಇವರು ಸ್ಟಡಿಯನ್ನ ಮಾಡಿ ವರದಿಯನ್ನ ಕೊಟ್ಟಿದ್ರು. ವಿಜಯ್ ಕುಮಾರ್ ಸಾರಸ್ವತ್ ಇವರೊಬ್ಬರು ವಿಜ್ಞಾನಿ ಮತ್ತು ನೀತಿ ಆಯೋಗದ ಕಾಯಂ ಸದಸ್ಯರು. ಇವರನ್ನ ಕೇಂದ್ರ ಸರ್ಕಾರದ ಮಾನವ ಸಂಪನ್ಮೂಲ ಅಭಿವೃದ್ಧಿ ಸಚಿವಾಲಯ ಜವಾಹರ್ಲಾಲ್ ನೆಹರು ವಿಶ್ವವಿದ್ಯಾಲಯದ ಕುಲಪತಿಯಾಗಿ ನೇಮಿಸಿದೆ. ಇವರಿಗೆ ಹತ್ತೊಂಬತ್ತು ನೂರ ತೊಂಬತ್ತೆಂಟರಲ್ಲಿ ಪದ್ಮಶ್ರೀ ಮತ್ತು ಎರಡ್ ಸಾವಿರದ ಹದಿಮೂರರಲ್ಲಿ ಪದ್ಮಭೂಷಣ ಗೌರವವನ್ನ ಇವರು ಪಡ್ಕೊಂಡಿದ್ದಾರೆ. ಇವರಿಗೆ ಈಗ ಕೇಂದ್ರ ಸರ್ಕಾರದ ಮಾನವ ಸಂಪನ್ಮೂಲ ಅಭಿವೃದ್ಧಿ ಸಚಿವಾಲಯ ಜೆಎನ್ಯುನ ಕುಲಪತಿಯಾಗಿ ನೇಮಕವನ್ನ ಮಾಡಲಾಗಿದೆ. ಈ ಒಂದು ಕುಲಪತಿಯ ಹುದ್ದೆ ಅಂತಿಮವಾಗಿದ್ದರೂ ಸಹಿತ ಇವರಿಗೆ ಅಧಿಕೃತ ಆದೇಶವನ್ನು ಸಿಕ್ಕಿಲ್ಲ. ಆದರೆ ಒಂದು ಮಾಹಿತಿ ಪ್ರಕಾರ ಇವರಿಗೆ ಜೆಎನ್ಯುನ ಕುಲಪತಿಯಾಗಿ ಕೇಂದ್ರ ಸರ್ಕಾರದ ಮಾನವ ಸಂಪನ್ಮೂಲ ಅಭಿವೃದ್ಧಿ ಸಚಿವಾಲಯ ನೇಮಿಸಿದೆ. The game changer G S L V Mark three rocket ಜೂನ್ನಲ್ಲಿ ಉಡಾವಣೆ. ನಮ್ಮ ಭಾರತದಲ್ಲಿ ಹಲವಾರು ಉಡಾವಣಾ ವಾಹಕಗಳಿದ್ದಾವೆ. ಅದರಲ್ಲಿ ಅತ್ಯಂತ ಶಕ್ತಿಶಾಲಿ ಎಂಬ ಹೆಸರಿಗೆ, ಅಂದ್ರೆ ಅತ್ಯಂತ ಶಕ್ತಿಶಾಲಿ ರಾಕೆಟ್ ಎಂಬ ಒಂದು ಹೆಸರಿಗೆ ಪಾತ್ರವಾಗಿರುವುದು G S L V Mark three rocket. ಅದರ ಉಡಾವಣೆಗೆ ಸಕಲ ಸಿದ್ಧತೆಗಳನ್ನ ಇಸ್ರೋ ಸಂಸ್ಥೆ ಮಾಡಿಕೊಳ್ಳಲಾಗ್ತದೆ ಮತ್ತು ನಮ್ಮ ಭಾರತದ ಬಾಹ್ಯಾಕಾಶ ಸಂಸ್ಥೆ ಏನಿದೆ ಅದರ ಯೋಜನೆಗಳಲ್ಲಿ ಹಲವಾರು ಯೋಜನೆಗಳಲ್ಲಿ ಮಹತ್ವಾಕಾಂಕ್ಷಿ ಯೋಜನೆಯಾಗಿರುವುದು ಭಾರತದ ಅತ್ಯಂತ ಶಕ್ತಿಶಾಲಿ ಉಡಾವಣಾ ವಾಹಕ ಆಗಿರುವ the game changer G S L V Mark three rocket ಉಡಾವಣೆ ಮಾಡುವುದು. ಈ ಉಡಾವಣೆಯನ್ನ ಆಂಧ್ರ ಪ್ರದೇಶದ ಶ್ರೀಹರಿಕೋಟದಲ್ಲಿರುವ ಸತೀಶ್ ಧವನ್ ಬಾಹ್ಯಾಕಾಶ ಉಡಾವಣಾ ಕೇಂದ್ರದಿಂದ ಮಾಡಲಾಗುವಂತ ಈ ಒಂದು ಮಾಹಿತಿಯನ್ನ ಖ್ಯಾತ ವಿಜ್ಞಾನಿ ಹಾಗೂ ಇಸ್ರೋದ ಅಧ್ಯಕ್ಷರಾಗಿರುವ ಎ ಎಸ್ ಕಿರಣ್ ಕುಮಾರ್ ಅವರು ಈ ಒಂದು ಮಾಹಿತಿಯನ್ನ ತಿಳಿಸಿದ್ದಾರೆ. The game changer G S L V Mark three ಈ ಒಂದು ರಾಕೆಟ್ನ ವಿಶೇಷತೆ ಏನಂತ ನಾವಿಲ್ಲಿ ತಿಳ್ಕೊಳ್ಳೋಣ.
G S L V Mark three ಇದು ಒಂದು ಪ್ರಸ್ತುತ ನಮ್ಮ ಭಾರತದಲ್ಲಿರುವ ಹಲವಾರು ರಾಕೆಟ್ಗಳಲ್ಲಿ ಅತ್ಯಂತ ಶಕ್ತಿಶಾಲಿ ಒಂದು ನೌಕೆಯನ್ನ ಆಗಿದೆ. ಇದು ನಾಲ್ಕು ಟನ್ ತೂಕದ ಉಪಗ್ರಹಗಳನ್ನ ಕಕ್ಷೆಗೆ ಸೇರಿಸುವ ಒಂದು ಸಾಮರ್ಥ್ಯವನ್ನ ಹೊಂದಿದೆ. ಅದೇ ರೀತಿ ಇಸ್ರೋ ಅವರು ಏನು ಯೋಜನೆ ಮಾಡ್ತಾ ಇದ್ದಾರೆ ಅಂದ್ರೆ ಈ ಬಾಹ್ಯಾಕಾಶಕ್ಕೆ ಮಾನವ ಸಹಿತ ನೌಕೆಯನ್ನ ಕಳಿಸಬೇಕಂತ ಒಂದು ಯೋಜನೆಯನ್ನ ಮಾಡ್ತಾ ಇದ್ದಾರೆ. ಆ ಒಂದು ಯೋಜನೆಗೆ ಈ ರಾಕೆಟ್ ಅಂದ್ರೆ the game changer G S L V Mark three ಈ ಒಂದು ರಾಕೆಟ್ ನೆರವಾಗಲಿದೆ, ಅಂದ್ರೆ ಸಹಕಾರ ಆಗಲಿದೆ ಅಂತ ಈ ಒಂದು ಮಾಹಿತಿಯನ್ನ ಇಸ್ರೋದ ಅಧ್ಯಕ್ಷರಾಗಿರುವ ಕಿರಣ್ ಕುಮಾರ್ ಅವರು ಹೇಳಿದ್ದಾರೆ. ಅದೇ ರೀತಿ ಈ ಒಂದು G S L V Mark three ಉಡಾವಣೆಗೆ ಏನು ಪರೀಕ್ಷಾರ್ಥ ಉಡಾವಣೆ ನಡೆದಿವೆ ಅವು ಸಕ್ಸಸ್ ಆಗಿ ಯಶಸ್ವಿಯಾಗಿ ಕೈಗೊಂಡಿದ್ದಾರೆ ಮತ್ತು ಹಲವಾರು ಒಂದು ಸಕಲ ಸಿದ್ಧತೆಗಳನ್ನ ಈ ಒಂದು ಉಡಾವಣೆಗೋಸ್ಕರ ಮಾಡ್ತಾ ಇದ್ದಾರೆ. ಮತ್ತು ಈ G S L V Mark three ಏನು ಒಂದು ಉಡಾವಣೆ ವಾಹಕ ಏನಿದೆ ಇದು ಮೂರು ಸಾವಿರದ ಆರುನೂರ ಐವತ್ತು ಕೆಜಿ ತೂಕದ ಒಂದು ರಾಕೆಟ್ ಆಗಿದೆ ಮತ್ತು ಇದು ನಾಲ್ಕು ಸಾವಿರ ಕೆಜಿ ತೂಕದ ಸ್ಪೇಸ್ ಕ್ಯಾಪ್ಸುಲ್ ಅಂದ್ರೆ ಉಪಗ್ರಹಗಳನ್ನ ಹೊರಬಲ್ಲ ಒಂದು ಸಾಮರ್ಥ್ಯವನ್ನ ಹೊಂದಿದೆ. ಈ ಒಂದು ರಾಕೆಟ್ ನಲ್ಲಿ ಕ್ರಯೋಜೆನಿಕ್ ಇಂಜಿನ್ ಅನ್ನು ಅಳವಡಿಸಿದ್ದಾರೆ ಮತ್ತು ಈ ಒಂದು ವ್ಯವಸ್ಥೆಯನ್ನ ಹೊಂದಿದ ದೇಶದ ಮೊದಲ ರಾಕೆಟ್ ಎಂಬ ಕೀರ್ತಿಗೆ the game changer G S L V three V Mark Mark three rocket ಪಾತ್ರವನ್ನ ಆಗಲಿದೆ ಅಂತೆ. ಗಿನ್ನೆಸ್ ವಿಶ್ವ ದಾಖಲೆ ಪುಸ್ತಕ ಸೇರಿದ ಆದಿಯೋಗಿ ಪುತ್ಥಳಿ ಕೊಯಮತ್ತೂರಿನ ಹೊರವಲಯದಲ್ಲಿ, ಕೊಯಮತ್ತೂರು ತಮಿಳುನಾಡಿನಲ್ಲಿ ಬರುತ್ತೆ. ಈ ಕೊಯಮತ್ತೂರಿನ ಹೊರವಲಯದಲ್ಲಿ ಈಶಾ ಯೋಗ ಫೌಂಡೇಶನ್ ಅವರು ಆದಿಯೋಗಿ ಪುತ್ಥಳಿಯನ್ನ ಸ್ಥಾಪನೆಯನ್ನು ಮಾಡಿದರೆ. ಈ ಪುತ್ಥಳಿ ವಿಶ್ವದ ಅತಿ ಎತ್ತರದ ಪುತ್ಥಳಿ ಎಂಬ ಒಂದು ಗಿನ್ನೆಸ್ ದಾಖಲೆ ಪುಸ್ತಕದಲ್ಲಿ ದಾಖಲಾತಿ ಆಗಿದೆ. ಈ ಒಂದು ಪುತ್ಥಳಿಯನ್ನ ಅನಾವರಣ ಮಾಡಿದವರು ನಮ್ಮ ದೇಶದ ಪ್ರಧಾನಿ ನರೇಂದ್ರ ಮೋದಿ ಅವರು. ಈ ಪುತ್ಥಳಿಯು ಯೋಗದ ಮೂಲ ಮತ್ತು ಆದಿಯೋಗಿ ಅಂದ್ರೆ ಯೋಗವನ್ನ ಪರಿಚಯಿಸಿದವರು. ಇದರ ಬಗ್ಗೆ ಪ್ರಸ್ತಾಪಿಸಿದ ಆತ್ಮ ಪರಿವರ್ತನೆಯ ನೂರ ಹನ್ನೆರಡು ವಿಧಾನಗಳನ್ನ ಸಂಕೇತಿಸುತ್ತದೆ ಈ ಒಂದು ಪುತ್ಥಳಿ. ಈ ಒಂದು ಪುತ್ಥಳಿಯನ್ನ ದೇಶದ ಬೇರೆ ಬೇರೆ ಕಡೆಗಳಲ್ಲಿ ಅಂದ್ರೆ ಇದೇ ರೀತಿ ಮಾದರಿಯ ಬೇರೆ ಕಡೆಯಲ್ಲಿ ಮೂರು ಪುತ್ಥಳಿಗಳನ್ನ ನಿರ್ಮಾಣ ಮಾಡುವ ಒಂದು ಯೋಜನೆಯನ್ನ ಹಾಕಿಕೊಂಡಿದ್ದಾರೆ. ಎರಡ್ ಸಾವಿರದ ಆರರಲ್ಲಿ ಈಶಾ ಯೋಗ ಫೌಂಡೇಶನ್ ಇವರು ಎಂಟು ಪಾಯಿಂಟ್ ಐವತ್ತೆರಡು ಲಕ್ಷ ಸಸ್ಯಗಳನ್ನ ನಡೆಸಿ ವಿಶ್ವ ದಾಖಲೆ ಅಂದ್ರೆ ಗಿನ್ನಿಸ್ ದಾಖಲೆಯನ್ನ ಮಾಡಿದ್ರು. ಗಿನ್ನಿಸ್ ದಾಖಲೆ ಪುಸ್ತಕದಲ್ಲಿ ಸ್ಥಾನವನ್ನ ಪಡೆದುಕೊಂಡಿದ್ರು ಮೊದಲ ಬಾರಿಗೆ. ಈಗ ಈ ಆದಿಯೋಗಿ ಪುತ್ಥಳಿಯನ್ನ ಸ್ಥಾಪನೆ ಮಾಡಿ ಅದು ವಿಶ್ವದ ಅತಿ ಎತ್ತರದ ಪುತ್ಥಳಿ ಎಂಬ ಒಂದು ಗಿನ್ನೆಸ್ ದಾಖಲೆ ಪುಸ್ತಕದಲ್ಲಿ ದಾಖಲಾತಿಯಾಗಿ ಈಗ ಮತ್ತೆ ಅವರು ಹೆಸರನ್ನ ಮಾಡಿಕೊಂಡಿದ್ದಾರೆ. ಈ ಒಂದು ಪುತ್ಥಳಿ ಇರುವುದು ತಮಿಳುನಾಡಿನ ಕೊಯಮತ್ತೂರಿನಲ್ಲಿ, ಕೊಯಮತ್ತೂರಿನ ಹೊರವಲಯದಲ್ಲಿ. ಉತ್ತಮ ಆಡಳಿತ ನಿರ್ವಹಣೆಯಲ್ಲಿ ಕೇರಳ ಎರಡನೇ ವರ್ಷವೂ ಅಗ್ರಸ್ಥಾನ. ಉತ್ತಮ ಆಡಳಿತ ನಿರ್ವಹಣೆ ಅಂದ್ರೆ ಗುಡ್ ಅಡ್ಮಿನಿಸ್ಟ್ರೇಟಿವ್ ಮ್ಯಾನೇಜ್ಮೆಂಟ್. ಈ ಒಂದು ಪಟ್ಟಿಯಲ್ಲಿ ಕೇರಳ ಸರ್ಕಾರ ಸತತವಾಗಿ ಅಂದ್ರೆ ಹೋದ ವರ್ಷ ಸಹಿತ ಮೊದಲ ಸ್ಥಾನವನ್ನ ಅಗ್ರಸ್ಥಾನವನ್ನ ಪಡೆದುಕೊಂಡಿತ್ತು. ಈ ವರ್ಷನೂ ಸಹಿತ ಉತ್ತಮ ಆಡಳಿತ ನಿರ್ವಹಣೆಯಲ್ಲಿ ಕೇರಳ ಸರ್ಕಾರ ಮೊದಲನೇ ಸ್ಥಾನವನ್ನ ಪಡೆದುಕೊಂಡಿದೆ ಮತ್ತು ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರ ನಾಲ್ಕನೇ ಸ್ಥಾನ, ಹೋದ ವರ್ಷ ಮೂರನೇ ಸ್ಥಾನವನ್ನ ಪಡೆದುಕೊಂಡಿತ್ತು ಈ ಒಂದು ಉತ್ತಮ ಆಡಳಿತ ನಿರ್ವಹಣೆಯಲ್ಲಿ. ಈ ವರ್ಷ ನಾಲ್ಕನೇ ಸ್ಥಾನಕ್ಕೆ ಕುಸಿದಿದೆ. ಈ ಒಂದು ಮಾಹಿತಿಯನ್ನ public affairs centre public affairs centre ಇದು ಒಂದು ಸರ್ಕಾರೇತರ ಸಂಸ್ಥೆ. ಈ ಸಂಸ್ಥೆ ಈ ಅಧ್ಯಯನವನ್ನ ಒಂದು ಅಧ್ಯಯನ ಮಾಡಿ, ಅಂದ್ರೆ ಈ ಉತ್ತಮ ಆಡಳಿತ ನಿರ್ವಹಣೆಯಲ್ಲಿ ಯಾವ ರಾಜ್ಯಗಳು ಮುಂದಿದಾವೆ ಆ ಒಂದು ಪಟ್ಟಿಯನ್ನ ಅದರ ಬಗ್ಗೆ ಒಂದು ಅಧ್ಯಯನವನ್ನ ಮಾಡಿದವರು ಪಬ್ಲಿಕ್ ಅಫೇರ್ಸ್ ಸೆಂಟರ್. ಇದೊಂದು ಸರ್ಕಾರೇತರ ಸಂಸ್ಥೆ. ಈ ಒಂದು ಅಧ್ಯಯನ ಮಾಡಿ ವರದಿಯನ್ನ ಬಹಿರಂಗಪಡಿಸಿದ್ದಾರೆ. ಈ ವರದಿಯನ್ನ ಬಿಡುಗಡೆ ಮಾಡಿದವರು ಈ ಸಂಸ್ಥೆಯ ಅಧ್ಯಕ್ಷರಾದ ಎಂ ಎನ್ ವೆಂಕಟಾಚಲಯ್ಯ ಅವರು ಈ ಒಂದು ಮಾಹಿತಿಯನ್ನ ಬಿಡುಗಡೆ ಮಾಡಿದರು. ಇದರ ಪ್ರಕಾರ ಕರ್ನಾಟಕ ಸರ್ಕಾರ ಹೋದ ವರ್ಷ ಅಂದ್ರೆ ಎರಡ್ ಸಾವಿರದ ಹದಿನಾರರಲ್ಲಿ ಮೂರನೇ ಸ್ಥಾನವನ್ನು ಪಡೆದುಕೊಂಡಿತ್ತು. ಈ ವರ್ಷ ನಾಲ್ಕನೇ ಸ್ಥಾನವನ್ನ ಪಡೆದುಕೊಂಡಿದೆ ಮತ್ತು ಎರಡನೇ ಸ್ಥಾನವನ್ನ ತಮಿಳುನಾಡು ಪಡೆದುಕೊಂಡಿದೆ ಮತ್ತೆ ಕೊನೆಯ ಸ್ಥಾನ ಬಿಹಾರ್ ಪಡೆದುಕೊಂಡಿದೆ. ಉತ್ತಮ ಆಡಳಿತ ನಿರ್ವಹಣೆಯಲ್ಲಿ ಸಣ್ಣ ರಾಜ್ಯಗಳ ಒಂದು ಪಟ್ಟಿಯನ್ನ ತಗೊಂಡುಕೊಂಡ್ರೆ ಅದರಲ್ಲಿ ಹಿಮಾಚಲ್ ಪ್ರದೇಶ್ ಮೊದಲನೇ ಸ್ಥಾನವನ್ನ ಪಡೆದುಕೊಂಡಿದೆ ಮತ್ತು ಕಳೆದ ವರ್ಷ ಅಂದ್ರೆ ಎರಡ್ ಸಾವಿರದ ಹದಿನಾರರಲ್ಲಿ ಈ ಸಣ್ಣ ರಾಜ್ಯಗಳ ಪಟ್ಟಿಯಲ್ಲಿ ಮಿಜೋರಾಂ ಮೊದಲನೇ ಸ್ಥಾನವನ್ನು ಪಡೆದುಕೊಂಡಿತ್ತು. ಆದರೆ ಈ ವರ್ಷ ಎರಡ್ ಸಾವಿರದ ಹದಿನಾರನೇ ಸಾಲಿನಲ್ಲಿ ಮೂರನೇ ಸ್ಥಾನಕ್ಕೆ ಕುಸಿದಿದೆ ಮತ್ತು ಕೊನೆಯ ಸ್ಥಾನ ಈ ಒಂದು ಪಟ್ಟಿಯಲ್ಲಿ ಮೇಘಾಲಯ ಪಡೆದುಕೊಂಡಿದೆ. ಈ ಒಂದು ಪಟ್ಟಿಯನ್ನ, ಈ ಒಂದು ವರದಿಯನ್ನ ಅಧ್ಯಯನ ಮಾಡಬೇಕಾದ್ರೆ ಪರಿಗಣಿಸಬೇಕಾದ ಅಂಶಗಳು ಯಾವಂದ್ರೆ ಮೂಲಸೌಕರ್ಯ, ಮಾನವ ಅಭಿವೃದ್ಧಿಗಾಗಿ ಬೆಂಬಲ, ಸಾಮಾಜಿಕ ಭದ್ರತೆ, ಮಹಿಳೆಯರು ಮತ್ತು ಮಕ್ಕಳ ರಕ್ಷಣೆ, ಅಪರಾಧ, ಕಾನೂನು ಮತ್ತು ಸುವ್ಯವಸ್ಥೆ ನಿಯಂತ್ರಣ, ಸಾಮಾಜಿಕ ನ್ಯಾಯ ಹಂಚಿಕೆ, ಪರಿಸರ, ಪಾರದರ್ಶಕತೆ ಮತ್ತು ಹೊಣೆಗಾರಿಕೆ, ಹಣಕಾಸು ನಿರ್ವಹಣೆ ಹಾಗೂ ಆರ್ಥಿಕ ಸ್ವಾತಂತ್ರ್ಯ ವಿಷಯಗಳ ಈ ಒಂದು ವಿಷಯಗಳ ಆಡಳಿತದಲ್ಲಿ ಅಂಶಗಳನ್ನು ಪರಿಗಣಿಸಿ ಈ ಒಂದು ಪಟ್ಟಿಯನ್ನ ಬಿಡುಗಡೆ ಮಾಡಿದರೆ. ಉತ್ತಮ ಆಡಳಿತ ನಿರ್ವಹಣೆ ಒಂದು ಪಟ್ಟಿಯನ್ನ ಮಾಡಿ ಯಾವ ರಾಜ್ಯ ಮೊದಲನೇ ಸ್ಥಾನ, ಯಾವ ರಾಜ್ಯ ಕೊನೆಯ ಸ್ಥಾನವನ್ನು ಪಡೆದುಕೊಂಡ ಒಂದು ಪಟ್ಟಿಯಲ್ಲಿ ಈ ಕೇರಳ, ತಮಿಳುನಾಡು, ಹಿಮಾಚಲ ಪ್ರದೇಶ್ ಮತ್ತು ಗೋವಾ ರಾಜ್ಯಗಳು ಮುಂಚೂಣಿಯಲ್ಲಿವೆ ಅಂತ ಈ ಒಂದು ವರದಿಯನ್ನ ಈ ಪಬ್ಲಿಕ್ ಅಫೇರ್ಸ್ ಸೆಂಟರ್ ಅವರು ಬಿಡುಗಡೆ ಮಾಡಿದ್ದಾರೆ. Thank you, thank you so much. ಒಂದು ವೇಳೆ ವಿಡಿಯೋ ಲೈಕ್ ಆದರೆ ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ ಮತ್ತೆ ಕಮೆಂಟ್ ಮಾಡಿರಿ. ಪಿ ಪಿ ಟಿ ಡೌನ್ಲೋಡ್ ಮಾಡಬೇಕಾದ್ರೆ ನಾನು ಫ್ರಂಟ್ ಪೇಜಲ್ಲಿ ಲಿಂಕ್ಸನ್ನು ಅಲ್ಲಿ ಪ್ರೊವೈಡ್ ಮಾಡಿದ್ದೀನಿ. Facebook ಲಿಂಕು, Telegram ಲಿಂಕು ಮತ್ತು ಯೂಟ್ಯೂಬ್ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲೂ ನಾನು ಸಹಿತ ಲಿಂಕನ್ನು ಕೊಡಲಾಗ್ತಿದೆ. ಅಲ್ಲಿ ಸಹಿತ ನೀವು ಹೋಗಿ ಈ ಪಿ ಪಿ ಟಿಯನ್ನು ನೀವು ಡೌನ್ಲೋಡ್ ಮಾಡ್ಕೋಬೋದು. Thank you, thank you so much.